ನಿನ್ನೆ ನಾನು ಸುರ್ಜೇವಾಲ್ನವ್ರನ್ನ ಮೀಟ್ ಮಾಡಿದೆ. ಮೀಟ್ ಮಾಡಿದಾಗ ಅವರು, ನಾನು ಅವರಿಗೆ ಅಡಿಕೆ ಸರ ಹಾಕಿದೆ. ಆ ಅಡಿಕೆ ಸರ ನನ್ನನ್ನು ಕರೆದು ಪುನಃ ಕರೆದು ನನಗೆ ಹಾಕಿದರು. ಇದು ನನಗೆ ಸುಪಾರಿ ಕೊಟ್ಟಿದ್ದಂತ ಎಣಿಸ್ಕೊಂಡಿದ್ದೀನಿ ನಾನು. ಬೈಂದೂರಿನಲ್ಲಿ ಇದನ್ನು ಗೆಲ್ಲಿಸಲೇಬೇಕು ಅಂತ, ಗೆಲ್ಲಿಸ್ಲಿಕ್ಕಿಲ್ದಿದ್ರು ಆ 75ರ ಇದನ್ನು ಸರಿತೂಗುವ ಕೆಲಸವನ್ನಾದರೂ ಮಧು ಅವರಿದ್ದಾರೆ, ಮಂತ್ರಿಗಳು, ಮಾನ್ಯ ನಮ್ಮ ಮಂತ್ರಿಗಳು, ಬಂಗಾರಪ್ಪನವರ ಸುಪುತ್ರ. ನಮ್ಮ ಬೈಂದೂರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಬಂಗಾರಪ್ಪನವರಂದರೆ ದೇವರೆನ್ನುವ ಭಾವನೆ ಇದೆ. ಅದನ್ನು ಉಪಯೋಗಿಸಿ ಪ್ರಾಮಾಣಿಕವಾದಂಥ ಕೆಲಸವನ್ನು ಮಾಡ್ತೇನೆ, ಇವರಿಗೆ ನಾನು ಬಲ ಕೊಡ್ತೇನೆ ಎನ್ನುವಂಥ ಮಾತನ್ನು ನಾನು ಕೊಡ್ತೇನೆ ಅಂತ ಹೇಳಿದರೆ ಸಾಕಾಗುವುದಿಲ್ಲ. ಕೊಲ್ಲೂರು ಮೂಕಾಂಬಿಕೆ ಪೂರ್ಣಾನುಗ್ರಹ ಬೇಕು. ಈ ಬಂಗಾರಪ್ಪನವರ ಕುಟುಂಬಕ್ಕೂ ಕೊಲ್ಲೂರು ಮೂಕಾಂಬಿಕೆ ಪೂರ್ಣ ಅನುಗ್ರಹ ಆದರೆ ಖಂಡಿತ ಒಂದು.